ನನ್ನ ಪ್ರೀತಿಯ ಜನರೇ, ಕ್ರಿಸ್ತನು ನಮ್ಮೊಂದಿಗಿರಲಿ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಇಂದು ಆಗಸ್ಟ್ ತಿಂಗಳ 18ನೇ ದಿನ, 2025 ವರ್ಷದ 8ನೇ ತಿಂಗಳು. ಇಂದು ಅಲೆನ್ ಪಿಯಸ್ ಮಡ್ಕಿಯವರ 16ನೇ ಹುಟ್ಟುಹಬ್ಬ. ಜಾರ್ಖಂಡ್ ರಾಜ್ಯದ ಪಲಾಮು ಜಿಲ್ಲೆಯ ಕುಂಡ್ಪಾನಿ ಗ್ರಾಮದ 7ನೇ ದಿನದಂದು, ಈ ಶುಭ ದಿನದಂದು ನಾನು ಮಡ್ಕಿ ಕುಟುಂಬದ ಮುಂದೆ ಒಣ ಕಾಡುಗಳ ತೋಟಕ್ಕೆ ಸೇರಿಕೊಂಡಿದ್ದೇನೆ. ಬೈಬಲ್ನಿಂದ ಅವರ ಒಂದು ಪದ್ಯದ ಕುರಿತು ಮಾತನಾಡಿ. ಸೇಂಟ್ ಜಾನ್ ಅವರ ಪವಿತ್ರ ಸುವಾರ್ತೆ, ಅಧ್ಯಾಯ 1, ಪದ್ಯ ಸಂಖ್ಯೆ 5, ಮತ್ತು ಬೆಳಕು ಕತ್ತಲೆಯಲ್ಲಿ ಹೊಳೆಯುತ್ತದೆ, ಮತ್ತು ಕತ್ತಲೆ ಅದನ್ನು ಗ್ರಹಿಸಲಿಲ್ಲ. ನಿಮ್ಮೆಲ್ಲರಿಗೂ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.